ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 30ನೇ ಅಧ್ಯಾಯ 17ರಿಂದ 24ನೇ ವಚನವನ್ನ ಧ್ಯಾನ ಮಾಡೋಣ. ದೇವರು ಲೇಯಳ ಪ್ರಾರ್ಥನೆಯನ್ನ ಕೇಳಿದರು. ಸತ್ಯವೇದ ಇದ್ರೆ ನನ್ನೊಂದಿಗೆ ಓದ್ತೀರಾ? ದೇವರು ಲೇಯಳ ಪ್ರಾರ್ಥನೆಯನ್ನು ಕೇಳಿದನು. ಆಕೆಯು ಗರ್ಭಿಣಿಯಾಗಿ ಯಾಕೋಬನಿಗೆ ಐದನೆಯ ಗಂಡು ಮಗುವನ್ನು ಹೆತ್ತು, ನಾನು ನನ್ನ ದಾಸಿಯನ್ನು ನನ್ನ ಗಂಡನ ವಶಕ್ಕೆ ಒಪ್ಪಿಸಿದ್ದರಿಂದ ದೇವರು ನನಗೆ ಪ್ರತಿಫಲವನ್ನು ಕೊಟ್ಟಿದ್ದಾನೆಂದು ಹೇಳಿ ಅದಕ್ಕೆ ಇಸ್ಸಾಕರೆಂದು ಹೆಸರಿಟ್ಟಳು. ಲೇಯಳು ತಿರುಗಿ ಗರ್ಭಿಣಿಯಾಗಿ ಯಾಕೋಬನಿಗೆ ಆರನೆಯ ಗಂಡು ಮಗುವನ್ನು ಹೆತ್ತಳು. ಆಕೆಯು, ದೇವರು ನನಗೆ ಒಳ್ಳೆ ಬಳುವಳಿಯನ್ನು ಕೊಟ್ಟಿದ್ದಾನೆ, ನಾನು ನನ್ನ ಗಂಡನಿಗೆ 6 ಮಂದಿ ಗಂಡು ಮಕ್ಕಳನ್ನು ಹೆತ್ತಿದ್ದರಿಂದ ಅವನು ನನ್ನೊಡನೆ ವಾಸಿಸುವನು ಎಂದು ಹೇಳಿ ಅದಕ್ಕೆ ಜೆಬುಲೋನ್ ಎಂದು ಹೆಸರಿಟ್ಟಳು. ತರುವಾಯ ಆಕೆಯು ಹೆಣ್ಣು ಮಗುವನ್ನು ಹೆತ್ತು ಅದಕ್ಕೆ ದೀನಾ ಎಂದು ಹೆಸರಿಟ್ಟಳು. ಆಮೇಲೆ ದೇವರು ರಾಹೇಲಳನ್ನ ನೆನೆಸಿಕೊಂಡು ಆಕೆಯ ಮೊರೆಯನ್ನು ಕೇಳಿ ಆಕೆಗೆ ಮಕ್ಕಳಾಗುವಂತೆ ಮಾಡಿದನು. ಆಕೆ ಗರ್ಭಿಣಿಯಾಗಿ ಗಂಡು ಮಗುವನ್ನು ಹೆತ್ತು, ದೇವರು ನನಗಿದ್ದ ಅವಮಾನವನ್ನು ಪರಿಹರಿಸಿದ್ದಾನೆ ಅಂದಳು. ಇದಲ್ಲದೆ ಆಕೆಯು, ಯೆಹೋವನು ಇನ್ನೊಂದು ಗಂಡು ಮಗುವನ್ನ ನನಗೆ ದಯಪಾಲಿಸಬೇಕೆಂದು ಅದಕ್ಕೆ ಯೋಸೇಫನೆಂದು ಹೆಸರು ಇಟ್ಟಳು. ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ಈಗ ಯಾಕೋಬನಿಗೆ 2 ಪತ್ನಿಯರು ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಲೇಹಳು ಕಾಂತಿಹೀನಳು. ಆ ರಾಹೇಲಳಿಗೆ ಅವಳು ಅಲಕ್ಷ್ಯವಾಗಿರ್ತಾಳೆ, ಯಾಕೋಬನಿಗೂ ಆಕೆ ಅಲಕ್ಷ್ಯವಾಗಿರ್ತಾಳೆ. ಅದನ್ನ ದೇವರು ನೋಡಿ ಏನ್ ಮಾಡ್ತಾರೆ, ಆ ರಾಹೇಲಳಿಗೆ ಮಕ್ಕಳಾಗದೇ ಇರುವ ಹಾಗೆ ತಡೆ ಮಾಡ್ತಾರೆ. ಪ್ರಿಯ ದೇವರ ಮಕ್ಕಳೇ, ಯಾರನ್ನೂ ಅಲಕ್ಷ್ಯ ಮಾಡಬೇಡ್ರಿ. ಈಗ ನೋಡಿ, ಅಲಕ್ಷ್ಯಳಾದಂತ, ಚೆನ್ನಾಗಿಲ್ಲದೆ ಇರುವಂತ, ಸೌಂದರ್ಯದಲ್ಲಿ ಚೆನ್ನಾಗಿಲ್ಲದೆ ಇರುವಂತ ಈ ಲೇಯಳ ಹೃದಯ ಆಕೆ ದೇವರ ಹತ್ರ ಮೊರೆ ಇಡ್ತಾ ಇದ್ಲು. ಒಂದು, ನಾವು ಯಾರನ್ನ ಅಲಕ್ಷ್ಯ ಮಾಡ್ತೀವೋ ಅವರು ಅದನ್ನ ಏನ್ ಮಾಡ್ತಾರೆ, ಹೃದಯಕ್ಕೆ ತೆಗೆದುಕೊಂಡು ನೋವಿನಿಂದ ದೇವ್ರ ಬಳಿಗೆ ಹೋಗಿ ಪ್ರಾರ್ಥನೆ ಮಾಡುವಾಗ ದೇವರು ಅವ್ರ ಪ್ರಾರ್ಥನೆ ಕೇಳ್ತಾರೆ. ಆ ಲೇಯಳಿಗೆ 6 ಗಂಡು ಮಕ್ಕಳನ್ನ ದೇವರು ಕೊಡ್ತಾರೆ. ಮತ್ತೆ ಏಳನೇದಾಗಿ ಒಂದು ಹೆಣ್ಣು ಮಗು ದೀನಾ, ಆಕೆಯನ್ನು ಸಹ ದೇವರು ಈ ಲೇಯಳಿಗೆ ಕೊಡ್ತಾರೆ. ಹೀಗಾಗಿ ಅವರೆಲ್ಲರೂ ಗುರುತಿನ ಮಕ್ಕಳಾಗ್ತಾರೆ. ಆದರೆ ನಾವು ಈ ಭಾಗದಲ್ಲಿ ನೋಡಿದ್ವಲ್ಲ, ರಾಹೇಲಳು ಹೊಟ್ಟೆ ಕಿಚ್ಚು ಪಡೋದನ್ನ ಬಿಟ್ಟು, ಜಗಳ ಆಡೋದನ್ನ ಬಿಟ್ಟು ಏನ್ ಮಾಡ್ತಾಳೆ? ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾಳೆ. ಹೇಗ್ ಗೊತ್ತು ಪಾಸ್ಟರ್ ಅದು ಆಕೆ ಪ್ರಾರ್ಥನೆ ಮಾಡಿದ್ಲು ಅಂತ ಹೇಗ್ ಗೊತ್ತು ಅಂದ್ರೆ ಈ ವಾಕ್ಯದಲ್ಲಿ ಬರ್ದಿದೆ, ಆಮೇಲೆ ದೇವರು ರಾಹೇಲಳನ್ನು ನೆನೆಸಿಕೊಂಡ್ರು. ಅಂದ್ರೆ ರಾಹೇಲಳಿಗೆ ಗೊತ್ತಾಯ್ತು, ನೋಡಪ್ಪ ನಾನು ಹೊಟ್ಟೆ ಕಿಚ್ಚುಪಟ್ಟು ಪ್ರಯೋಜನ ಇಲ್ಲ, ಜಗಳ ಆಡಿ ಪ್ರಯೋಜನ ಇಲ್ಲ, ಪ್ರಾರ್ಥನೆ ಮಾಡಿದ್ರೆ ಬಿಟ್ರು ಅಂತ ತನ್ನ ಹೃದಯವನ್ನ ಆಕೆ ಸರಿಪಡಿಸ್ಕೊಳ್ತಾಳೆ. ತನ್ನ ಹೃದಯವನ್ನ ಲೇಯಳ ವಿರುದ್ಧವಾಗಿ ತನಗಿದ್ದಂಥ ಹೊಟ್ಟೆ ಕಿಚ್ಚನ್ನ ಸರಿಪಡಿಸ್ಕೊಂಡು, ಹೊಟ್ಟೆ ಕಿಚ್ಚು ನಾವು ಪಟ್ಟಷ್ಟು ನಮ್ಮಲ್ಲಿರುವಂತ ಡ್ರೀಮ್, ನಮ್ಮಲ್ಲಿ ದೇವರು ಕೊಟ್ಟಿರುವಂತ ವಾಗ್ದಾನಗಳು ಅಬಾರ್ಟ್ ಆಗುತ್ತೆ. ಆದ್ರಿಂದ ಹೊಟ್ಟೆ ಕಿಚ್ಚು ನಾವು ಪಡಬಾರದು. ಸರಿ, ಈಗ ರಾಹೇಲಳು ಏನ್ ಮಾಡ್ತಾಳೆ? ಹಿಂಗೆ ಇದ್ರಾಗಲ್ಲಪ್ಪ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾಳೆ. ಅವಳು ಪ್ರಾರ್ಥನೆ ಮಾಡಿದ್ದನ್ನ ದೇವರು ನೆನ್ಸ್ಕೊಂಡು ಏನ್ ಮಾಡ್ತಾರೆ? ಆಕೆಗೆ ಒಂದು ಗಂಡು ಮಗುವನ್ನ ಕೊಡ್ತಾರೆ. ದೇವರು ನನಗಿದ್ದಂತ ಅವಮಾನವನ್ನ ಪರಿಹಾರ ಮಾಡಿದ್ರು. ನಿಮ್ಗೆ ಅವಮಾನ ಆಗಿದೆಯಾ? ಬೇರೆಯವ್ರಿಗಿಂತ ಕೆಳಮಟ್ಟದಲ್ಲಿ ಇದ್ದೀರಾ? ಪ್ರಾರ್ಥನೆ ಮಾಡ್ರಿ. ಹೊಟ್ಟೆ ಕಿಚ್ಚು ಪಟ್ರೆ ನೀವು ಅವಮಾನ ಹೋಗಲ್ಲ, ಆದ್ರೆ ಪ್ರಾರ್ಥನೆ ಮಾಡಿದ್ರೆ ನಿಮ್ಮ ಅವಮಾನ ಹೋಗುತ್ತೆ. ರಾಹೇಲಳು ಹೇಳ್ತಾಳೆ, ನನ್ನ ಅವಮಾನವನ್ನು ದೇವರು ತೊಲಗಿಸಿದ್ದಾರೆ. ಎರಡನೇದಾಗಿನೂ ಸಹ ಆಕೆ ದೇವರು ಕೇಳ್ತಾಳೆ, ಸ್ವಾಮಿ ಇನ್ನೊಂದು ಗಂಡು ಮಗುವನ್ನು ನನಗೆ ದಯಪಾಲಿಸು ಅಂತ ಕೇಳ್ತಾಳೆ. ಅದಕ್ಕೆ ಯೋಸೇಫನೆಂದು ಹೆಸರಿಡ್ತಾಳೆ. ನೋಡಿ, ಯಾವಾಗ ನಮ್ಮ ಹೃದಯ ಸರಿ ಹೋಗುತ್ತೋ ಆವಾಗ ನಾವು ಏನೇ ಪ್ರಾರ್ಥನೆ ಮಾಡಿದ್ರು ದೇವ್ರ ನಮ್ಮ ಪ್ರಾರ್ಥನೆ ಕೇಳ್ತಾರೆ. ಅದಕ್ಕೆ ಒಂದು ಯೋಹಾನದಲ್ಲಿ ಬರೆದಿದೆ, ನಾವು ದೇವರ ಚಿತ್ತಾನುಸಾರವಾಗಿ ಏನನ್ನ ಬೇಡ್ತೀವೋ, ಆದ್ರೆ ಅದಕ್ಕಿಂತ ಮುಂಚೆ ಬರೆದಿದೆ, ನಾವು ಆತನಿಗೆ ಮೆಚ್ಚುಗೆಯಾದದನ್ನ ಮಾಡಿ ಆತನ ಚಿತ್ತಾನುಸಾರವಾಗಿ ನಾವು ಬೇಡದಾಗ ನಮ್ಮ ಎಲ್ಲ ಪ್ರಾರ್ಥನೆಗಳಿಗೆ ದೇವರು ಉತ್ತರ ಕೊಡ್ತಾರೆ. ಒಂದು ವೇಳೆ ನನಗೆ ಗೊತ್ತಿಲ್ಲ ಯಾವ ಪ್ರಾರ್ಥನೆಗೆ ನಿಮ್ಮ ಉತ್ತರ ತಡೆಯಾಗಿದೆ, ಎಲ್ಲಿ ನೀವು ಅವಮಾನ ಹೊಂದಿದ್ದೀರಾ, ಒಂದು ಕೆಲಸ ಮಾಡಿ, ಯೇಸುವಿಗೆ ನಿಮ್ಮ ಹೃದಯವನ್ನ ಕೊಡಿ. ಯಾರ ಮೇಲೆ ಹೊಟ್ಟೆ ಕಿಚ್ಚಿದೆಯೋ ಅದ್ರ ಬಗ್ಗೆ ಹೆಚ್ಚು ಪ್ರಾರ್ಥನೆ ಮಾಡಿ. ದೇವ್ರ ಹತ್ರ ಹೇಳಿ, ಸ್ವಾಮಿ ಇವ್ರ ಮೇಲೆ ನನ್ಗೆ ಹೊಟ್ಟೆ ಕಿಚ್ಚಿದೆ, ಇವ್ರು ಮುಂದುವರಿಯೋದು ನನಗೆ ಇಷ್ಟ ಇಲ್ಲ, ಅದನ್ನ ನೋಡಿ ನಾನು ಸಂತೋಷ ಪಡಕ್ಕಾಗ್ತಾ ಇಲ್ಲ ಅಂತ ದೇವ್ರ ಹತ್ರ ಕೇಳ್ರಿ. ನೀವು ದೇವ್ರ ಹತ್ರ ಕೇಳುವಾಗ ದೇವ್ರು ಅವ್ರ ಮೇಲೆ ಹೆಚ್ಚು ಪ್ರೀತಿ ಕೊಡ್ತಾರೆ. ಆಮೇಲೆ ನಿಮ್ಮ ಪ್ರಾರ್ಥನೆಯನ್ನ ಕೇಳಿ, ಬರೀ ಒಂದು ಪ್ರಾರ್ಥನೆ ಇಲ್ಲ, ಇನ್ನೊಂದು ಇನ್ನೊಂದು, ಹೀಗೆ ದೇವರು ಒಂದ್ರ ಮೇಲೆ ಒಂದು ತಡೆಯಾಗಿರೋದನ್ನೆಲ್ಲ ನಿಮ್ಗೆ ಆಶೀರ್ವಾದವಾಗಿ ಕೊಡ್ತಾರೆ. ರಾಹೇಲಳನ್ನ ನೆನ್ಸ್ಕೊಂಡ ಹಾಗೆ ನಿಮ್ಮನ್ನ ದೇವರು ನೆನ್ಸ್ಕೊಳ್ತಾರೆ. ಪ್ರಿಯರೇ, ನೀವು ಸಹ ಆಶೀರ್ವಾದ ನಿಧಿಯಾಗಿರ್ತೀರಾ. ಕರ್ತನು ತಾನೇ ಆ ರೀತಿ ನಿಮ್ಮ ಹೃದಯಗಳನ್ನ ಪ್ರೀತಿಯಿಂದ ತುಂಬಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಅನೇಕ ವೇಳೆ ನಮ್ಮ ಜೀವಮಾನದಲ್ಲಿ ಹೊಟ್ಟೆ ಕಿಚ್ಚಿನಿಂದ ದೇವರೇ, ಆ ದ್ವೇಷದಿಂದ ಅನೇಕ ಆಶೀರ್ವಾದಗಳನ್ನು ನಾವು ಕಳ್ಕೊಂಡಿದ್ದೀವಿ. ಯಾರಾದ್ರೂ ಇವತ್ತು ಆ ಹೊಟ್ಟೆ ಕಿಚ್ಚು ದ್ವೇಷದಲ್ಲಿ ಇದಾರ, ಮತ್ತೊಬ್ಬರು ಆಶೀರ್ವದಿಸಲ್ಪಡೋದನ್ನ ನೋಡಿ ಸಂತೋಷ ಪಡಕ್ಕಾಗ್ತಾ ಇಲ್ವಾ? ಅವರಿಗಾಗಿ ನೀನು ಒಂದು ಕಾರ್ಯ ಮಾಡು, ಅವರಿಗಾಗಿ ನೀನು ಒಂದು ಅದ್ಭುತ ಮಾಡಪ್ಪ. ರಜಾ ಕರ್ತನೇ ತಂದೆ ಆದ ದೇವರೇ ಸ್ವಾಮಿ, ಇವತ್ತು ಯಾರ್ಯಾರು ಹೊಟ್ಟೆ ಕಿಚ್ಚು ದ್ವೇಷದಿಂದ ಇದ್ದಾರೋ ಅವರಿಗೆ ಪ್ರಾರ್ಥಿಸುವಾಗ ಅವರಿಗೆ ಬಿಡುಗಡೆ ಕೊಡು ಸ್ವಾಮಿ. ಅವರಿಗಿರುವಂತ ಅವಮಾನವನ್ನ ತೊಲಗಿಸಿ ಆಶೀರ್ವಾದದ ಮೇಲೆ ಆಶೀರ್ವಾದ ಅವರಿಗೆ ಕೊಡು ಸ್ವಾಮಿ. ಯಾರ್ಯಾರು ಇವತ್ತು ಮದುವೆಯಾಗಿ ಮಕ್ಕಳಿಲ್ವೋ ಅವರಿಗೆ ಮಕ್ಕಳನ್ನ ದಯಪಾಲಿಸು ಸ್ವಾಮಿ. ಅಪ್ಪ, ಅನೇಕರು ಮಕ್ಕಳಿಲ್ಲದೆ ಇದ್ದಾರೆ, ಅವ್ರಿಗೆ ಮಕ್ಕಳನ್ನ ಕೊಡಪ್ಪ. ಯಾರ್ಯಾರಿಗೆ ಸಭೆ ಇದ್ದು ಆತ್ಮಗಳಿಲ್ವೋ ಅವ್ರಿಗೆ ಆತ್ಮಗಳನ್ನ ನೀನು ಕೊಡಪ್ಪ. ಯಾರ್ಯಾರಿಗೆ ವಯಸ್ಸಿದ್ದ ಆರೋಗ್ಯ ಇಲ್ವೋ ಅವ್ರಿಗೆ ಆರೋಗ್ಯ ಕೊಡಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. God bless you all. ಸ್ವರ್ಗದಾನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.